ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಮುದಾಯ ಭವನಕ್ಕೆ ಭೂಮಿ ಪೂಜೆಯನ್ನು ನಾವು ನೆರವೇರಿಸಿದ್ದೇವೆ. ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಮಾತನಾಡಿದ್ರು, ಯಾವ ಅನುದಾನ ಏನು ಅನ್ನೋದನ್ನು ಮಾತನಾಡಿದ್ದಾರೆ. ಹೆಚ್ಚಿನ ಸಮಯ ತಗೊಳಕ್ ಹೋಗದೆ ಈ CC ರಸ್ತೆ ಮತ್ತೆ ಡ್ರೈನ್ ಕಾಮಗಾರಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದದಿಂದ ನಮ್ಮ ಕ್ಷೇತ್ರಕ್ಕೆ ವಿಶೇಷ ಅನುದಾನವನ್ನು ಅವರು ಮಂಜೂರು ಮಾಡಿದ್ರು. ಸುಮಾರು 25 ಕೋಟಿ ರೂಪಾಯಿಗಳನ್ನು ನಮಗೆ ವಿಶೇಷ ಅನುದಾನದಲ್ಲಿ ನಮಗೆ ನೀಡಿ ಇವತ್ತಿನ ದಿವಸ ಪ್ರತ್ಯೇಕವಾಗಿ ನಿಮ್ಮ ಗ್ರಾಮಕ್ಕೆ ನಾವು ಇಲ್ಲಿ 20 ಲಕ್ಷ ರೂಪಾಯಿಗಳನ್ನು CC ರಸ್ತೆ ಮತ್ತು ಡ್ರೈನ್ ಕಾಮಗಾರಿಗಳನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೇವೆ. ಇದು ಇಲ್ಲಿಗೆ ಬಂದಾಗ ತಾವೆಲ್ಲರೂ ಕೂಡ ಹೇಳಿದ್ರಿ, ನಮ್ಮಲ್ಲಿ ಒಂದು ಬೀದಿನೂ ಕೂಡ ನಮಗೆ ಕಾಂಕ್ರೀಟ್ ರಸ್ತೆ ಆಗಿಲ್ಲ ಅನ್ನೋದ್ರ ಬಗ್ಗೆ ತಾವು ಪ್ರಸ್ತಾಪವನ್ನು ಮಾಡಿದ್ರಿ.
ಸರಿ ಬಿಡೋಣ. ಆಯ್ತು, ಯಾಕೆ ಸಮಯ.
ಇನ್ನೂ ಅನೇಕ CC ರಸ್ತೆಗಳು ಇಲ್ಲಿ ಆಗಬೇಕಾಗಿದೆ.
ಸರಿ, ಆಯ್ತು.
ಕನನೂರು ಗ್ರಾಮದಲ್ಲಿ ಓವರಾಲ್ ಇಲ್ಲಿ ಆಗಬೇಕಾಗಿದೆ.
ಊರು ಬರ್ತಾಯಿದ್ದಾನ?
ಅದರಂತೆ ಈ ಬಂದಿರೋ ಅನುದಾನದಲ್ಲಿ ಇಡೀ ಕ್ಷೇತ್ರಕ್ಕೆ ನಾವು ಹಂಚಬೇಕು.
ಹಾಂ,
ಅದರಿಂದ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ನಾವು ತಮಗೆ ಅನುದಾನವನ್ನು ನೀಡಿ ಸಂಪೂರ್ಣವಾಗಿ ಇಲ್ಲಿ ಕಾಂಕ್ರೀಟ್ ರಸ್ತೆಗಳು ತಮ್ಮ ಬೀದಿಗಳೇನಿದೆ ಅದನ್ನು ನಿರ್ಮಾಣವನ್ನು ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಸರಿ, ಆಯಿತು.
ಜೊತೆಗೆ ಈಗ ಸಮುದಾಯ ಭವನಕ್ಕೆ ಪ್ರತ್ಯೇಕವಾಗಿ ತಾವು ಕೇಳ್ಕೊಂಡಿದ್ರಿ, ನಮಗೆ ಅನುದಾನ ಆಗಬೇಕು ಅಂತ ತಾವೆಲ್ಲರೂ ಕೂಡ ಕೇಳ್ಕೊಂಡಿದ್ರಿ.
ಹಾಂ,
ಅದರಂತೆ ಇವತ್ತು ಪ್ರಾರಂಭ ಮಾಡಲಿಕ್ಕೆ ಸುಮಾರು 5 ಲಕ್ಷ ರೂಪಾಯಿನ ಈಗ ಆ ವಿಶೇಷ ಅನುದಾನದಲ್ಲಿ ನಾವು ನೀಡಿದ್ದೇವೆ.
ಇವ್ರು ಬರಲ್ವಾ? ಇವ್ರು ಬರಲ್ವಾ?
ಮುಂಬರುವ ದಿನಗಳಲ್ಲಿ ನಮ್ಮ ಕ್ಷೇತ್ರದ ಶಾಸಕರ ಅನುದಾನ ಇದೆ, ಅದರಲ್ಲಿ ನಾವು ನಮಗೆ ಹಂತ ಹಂತವಾಗಿ ಕಾಮಗಾರಿಯನ್ನು ಪೂರ್ಣಗೊಳಿಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಫೋನ್ ಬಿಟ್ಟು ಹಾಕ್ಸು, ಅಲ್ಲೇ ಕೊಡ್ಬೇಕು ಅದಕ್ಕೆ. ಅದು ಬೇರೆ ಬೇರೆ ನಂಬರ್ ಕೊಟ್ಟರೆ ಹಾಕ್ಸ್ಬಿಡು ಅದನ್ನು.
ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ಇವತ್ತಿನ ದಿವಸ ನಿಮ್ಮ ಗ್ರಾಮಕ್ಕೆ ಬೀದಿಗೆನೆ ಸುಮಾರು 25 ಲಕ್ಷ ರೂಪಾಯಿಗಳನ್ನು ನಾವು ಇವತ್ತಿನ ದಿವಸ ನಾವು ಪೂಜೆಯನ್ನು ಮಾಡಿದ್ದೇವೆ.
ಎಲ್ಲ ಕೊಂಡ್ಬೇಡ, ಅವ್ರ ಕಡೆ ಯಾವ್ದು ಅಕೌಂಟ್ ಕೊಡ್ತಾರೆ ಬಿಡೋರು. ಫೋನ್ ಮಾಡ್ತೀನಿ ಬಿಡೋಣ, ನಂಬರ್ ಫೋನ್ ಮಾಡಿ ನಂಬರ್ ಕೊಡ್ತೀನಿ ಬಿಡು.
ತಮ್ಮ ಗ್ರಾಮ ದೊಡ್ಡ ಗ್ರಾಮ, ಕಣನೂರು ಗ್ರಾಮ ದೊಡ್ಡ ಗ್ರಾಮ, ಅದರಿಂದ ಇನ್ನಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ತಾವೆಲ್ಲರೂ ಕೂಡ ದಯಮಾಡಿ ನಮಗೆ ಸಹಕಾರಕ್ಕೆ ಸಮಯವನ್ನು ದಯಮಾಡಿ ನೀಡಿ ಅಂತ. ಇದ್ರಿ. ಅತಿ ಶೀಘ್ರವಾಗಿ ಒಂದು ರಸ್ತೆ ಕಾಮಗಾರಿ ನಮಗೆ ಆಗಬೇಕು ಅನ್ನೋದ್ರ ಬಗ್ಗೆ ತಾವು ಕೇಳಿದ್ರಿ. ಅದರಂತೆ ಇವತ್ತಿನ ದಿವಸ ಸುಮಾರು 30 ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದೇ ರೀತಿ ಇನ್ನೂ ಹಲವಾರು CC ರಸ್ತೆಗಳು ಇಲ್ಲಿ ಪೆಂಡಿಂಗ್ ಇದಾವೆ ನಮ್ಮ ಗ್ರಾಮದಲ್ಲಿ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ಕೈಗೆತ್ತಿಕೊಂಡು.
ತಾವೆಲ್ಲ ಬರ್ಮಾಡಿಕೊಂಡು ಸ್ವಾಗತಿಸಿ ಮತ್ತೆ ಗ್ರಾಮದ ಕುಂದುಕೊರತೆಗಳನ್ನು ಕೇಳುವಾಗ.